ಈಗ ಶುಗರ್ ಬಂದ್ರೆ ಅದನ್ನ ಕಂಟ್ರೋಲಲ್ಲಿ, ಹತೋಟಿಯಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಏನ್ ತಿನ್ಬೇಕು?
ಬೇಕಂದ್ರೆ ತಿನ್ಬೇಕು.
ಮಾತ್ರೆಗಳನ್ನ ನಾನು ಬಿಡ್ತೀನಿ ಅಂತ ಸುಮಾರು ಜನ ಮುಂದೆ ಬಂದಿದ್ದಾರೆ.
ಹೌದು.
ಸೊ ಅಂಥವರಿಗೆ ಏನ್ ತಿಂದ್ರೆ ನೀವು ಮಾತ್ರೆಗಳನ್ನ ಬಿಡಬಹುದು ಅನ್ನೋದನ್ನ ನೀವು ಸಜೆಸ್ಟ್ ಮಾಡ್ತೀರಾ?
ಓಕೆ ಓಕೆ. ಸೊ ಏನು ತಿನ್ನಬೇಕು ಸರ್? ಇಲ್ಲ ತಿಂತೀವಿ, ಕರ್ದಿರೋ ತಿಂತೀವಿ. ಫಸ್ಟ್ ಎಲ್ಲ ತಿನ್ನೋದು ನಿಲ್ಸಿದ್ರೆ ಸಾಕು. ಯಾವ ವ್ಯಕ್ತಿ ಫುಡ್ಡಲ್ಲಿ ಡಿಸಿಪ್ಲಿನ್ ಇಲ್ವೋ ಅವನ ಜೀವನದಲ್ಲಿ ಯಾವ ಡಿಸಿಪ್ಲಿನ್ ಅಚೀವ್ ಮಾಡೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
Sakkare kayeele ಅನ್ನೋದು ಇದು ಕಾಯಿಲೆನಲ್ಲ ಸರ್, ಅದೊಂದು ಡಿಸಾರ್ಡರ್.
ಹ್ಮ್ ಹ್ಮ್ ಓಕೆ ಓಕೆ
ನೀವು ನಿಮ್ಮ ದೇಹಕ್ಕೆ ಅವಶ್ಯಕತೆಗಿಂತ ಜಾಸ್ತಿ ವಸ್ತುಗಳನ್ನ ತುಂಬಿಸ್ಬಿಟ್ಟಿದ್ರಿ, ಅದು ಕ್ಲೀನ್ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಸ್ಪೈಕ್ ಆಗಿದೆ.
ಹ್ಮ್ ಹ್ಮ್ ಸ್ಪೈಕ್ ಆಗಿದೆ.
ಅದು ತಿನ್ನೋಕ್ಕೆ ಸರಿ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಿಲ್ಲ ಹಂಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋನ ಪ್ರತಿದಿನ ನೀವು ನೋಡ್ತಾ ಇದ್ರೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ. ಸೊ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಯಾಕಂದರೆ ನಾವು ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳನ್ನು ಮಾಡೋರಿದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ. ಸೊ ಪ್ರತಿದಿನ Dr. Vinay Kumar ಅವರು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಮಗೆ, ಅಂದರೆ ಒಳ್ಳೊಳ್ಳೆ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮವರಿಗೂ ಕೂಡ ಈ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆದರೆ ಅದನ್ನು ಇನ್ನೊಬ್ರಿಗೂ ಕೂಡ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಡಾಕ್ಟ್ರೆ, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಇವತ್ತಿರುವಂಥ ಪ್ರಶ್ನೆ, ಈಗ ನಾವು ಹಿಂದೆ ಹೇಳಿದ್ವಿ ಶುಗರ್ ಬಂದರೆ ಕಂಟ್ರೋಲ್ ಮಾಡ್ಕೊಳಕ್ಕಾಗತ್ತೆ, ಸೊ ನೀವು ಕೆಲವೊಂದು ಪದಾರ್ಥಗಳನ್ನು ತಿನ್ನಬೇಡಿ, ಓಕೆನಾ?
ಓಕೆ, ತಿನ್ಬೇಡಿ. ಹಾಂ,
ಈಗ ಇವತ್ತಿನ ಪ್ರಶ್ನೆ ನಂದೇನಪ್ಪ ಅಂತ ಹೇಳಿದ್ರೆ, ಈಗ ನಾವು ಏನು ತಿನ್ನಬೇಕು ಅಂತ ದೊಡ್ಡ ಕನ್ಫ್ಯೂಷನ್ನು.
ತಿನ್ಬೇಕು.
ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದೇ ದೊಡ್ಡ ಕನ್ಫ್ಯೂಷನ್ ಆಗಿಬಿಟ್ಟಿದೆ ನಮಗೆ.
ಓಕೆ,
ಈಗ ಕರಿದ ಪದಾರ್ಥಗಳನ್ನು ತಿನ್ನಬೇಡಿ ಅಂತೀವಿ.
ಹೌದು.
ಸೊ ಕೆಲವೊಬ್ರು ಹೇಳ್ತಾರೆ ಮನೆಗೆ ಬಂದು ನಾನು ಫಿಶ್ ಫ್ರೈ ಮಾಡ್ಕೊ ತಿಂತೀನಿ ಪರವಾಗಿಲ್ವಾ ಅಂತ ಕೇಳ್ತಾರೆ. ಈಗ ಕರಿದ ಪದಾರ್ಥ ಅಂತ ಹೇಳಿದ್ರೆ ಔಟ್ಸೈಡ್ ಯಾರೋ ಮಾಡ್ತಾರಲ್ಲ, ಚೈನೀಸು ಅದು ಇದೆಲ್ಲ ಮಾಡ್ತಾರಲ್ಲ, ಅದು ಅನ್ಕೊಂಡ್ಬಿಟ್ಟಿದ್ದಾರೆ ತುಂಬಾ ಜನ.
ಅವರಲ್ಲ.
ಸೊ ಆ ಕನ್ಫ್ಯೂಷನ್ನೇ ಬೇಡ.
ಹೌದು.
ಈಗ ನಾವು ಏನ್ ತಿನ್ಬೇಕು?
ಓಕೆ ಓಕೆ.
ಈಗ ಶುಗರ್ ಬಂದ್ರೆ ಅದನ್ನ ಕಂಟ್ರೋಲಲ್ಲಿ, ಹತೋಟಿಯಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಏನ್ ತಿನ್ಬೇಕು?
ಬೇಕಂದ್ರೆ ತಿನ್ಬೇಕು.
ಮಾತ್ರೆಗಳನ್ನ ನಾನು ಬಿಡ್ತೀನಿ ಅಂತ ಸುಮಾರು ಜನ ಮುಂದೆ ಬಂದಿದ್ದಾರೆ.
ಹೌದು.
ಸೊ ಅಂಥವರಿಗೆ ಏನ್ ತಿಂದ್ರೆ ನೀವು ಮಾತ್ರೆಗಳನ್ನ ಬಿಡಬಹುದು ಅನ್ನೋದನ್ನ ನೀವು ಸಜೆಸ್ಟ್ ಮಾಡ್ತೀರಾ?
ಓಕೆ ಓಕೆ. ಅಗೇನ್ ದೊಡ್ಡ ಟಾಪಿಕ್ ಇದು.
ಎಸ್,
ಡಯಾಬಿಟಿಸ್ ಅನ್ನೋದೇ ದೊಡ್ಡ ಟಾಪಿಕ್ಕು.
ಹೌದು.
ಇದಕ್ಕೆ ಒಂದಷ್ಟು ವಿತಂಡವಾದ ವಾದ ಮಾಡೋರು, ಇಂಟರ್ನೆಟ್ ವಾರಿಯರ್ಸ್ಗಳೆಲ್ಲ ಸೈಡ್ ನಿಂತ್ಕೋತಾರೆ.
<laughs> ಎಸ್ ಎಸ್ ಎಸ್.
2-3 ಥಿಂಗ್ಸ್ನ ತುಂಬ ಸ್ಟ್ರಾಂಗ್ ಆಗಿ ಮನಸ್ಸಲ್ಲಿ ಕೂರಿಸ್ಕೊಬಿಡ್ಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಒಂದು, ಮರಳಿ ಮಣ್ಣಿಗೆ. ನಾವೆಲ್ಲಿಂದ ಬಂದ್ವಿ, ನಮ್ಮ ಪೂರ್ವಜರು ಹೇಗಿದ್ದರು, ಹೆಂಗೆ ಊಟ ಮಾಡ್ತಿದ್ರು, ಎಷ್ಟು ಊಟ ಮಾಡ್ತಿದ್ರು.
ಹಾಂ ಓಕೆ.
ಸೊ ಅದು ಒಂದು ಕ್ಲಾರಿಟಿ ತೊಗೋಬೇಕು. ಅದು rule number 1.
ಹ್ಞೂ ಹ್ಞೂ S.
Rule number 2, ಇದು ಒಂದು ಪರ್ಸ್ಪೆಕ್ಟಿವ್ ಅಥವಾ ಒಂದು ಆ್ಯಂಗಲಲ್ಲಿ ನೋಡೋವಂಥ ಕಾಯಿಲೆ ಅಲ್ಲ.
ಹ್ಞೂ ಓಕೆ ಓಕೆ.
ಡಯಾಬಿಟಿಸ್ ಅನ್ನೋದು ನಿಮಗೆ ಬೇರೆ ಯಾವುದೋ ಆರ್ಗನ್ದು ಎಂಡ್ ಪಾಯಿಂಟಲ್ಲಿ ಬರೋದು ಡಯಾಬಿಟಿಸ್.
ಹ್ಞೂ ಓಕೆ ಓಕೆ ಹಾಂ ಓಕೆ ಓಕೆ.
ಸಿಂಪ್ಟಮ್ ಅದು. ಆ ಸಿಂಪ್ಟಮ್ಸಿಗೆ ಹತ್ಕೊಂಡು ಮತ್ತೆ 10 ಸಿಂಪ್ಟಮ್ಸ್ ಇದ್ದಾವೆ.
ಓಹೋ ಹೋ ಹೋ.
ಹಾಂ ಹಾಂ
diabetes ಬಂದರೆ ಏನಾಗುತ್ತೆ?
ಹಾಂ
ಕಣ್ಣು ಹೋಗುತ್ತೆ, ಕಾಲು ಉರಿ ಬರುತ್ತೆ, ಕಾಲು ಸೆನ್ಸೇಷನ್ ಇರಲ್ಲ.
ಹಾಂ ಎಸ್ ಎಸ್
ಇವೆಲ್ಲ ಸಿಂಪ್ಟಮ್ಸ್ ನಾವು ನೋಡಿದಾಗ again they all overlap with liver.
ಹ್ಞೂ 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 ಹ್ಞೂ
So ನಾವು ಬಂದಿರತಕ್ಕಂತಹ ಜಾಗದಲ್ಲಿ ಏನೆಲ್ಲ ಆಹಾರ ಪದ್ಧತಿಗಳಿತ್ತು ಅದು ಒಂದು.
ಹ್ಞೂ ಹ್ಞೂ ಓಕೆ.
ಎರಡನೇದು ನಮ್ಮ ಲಿವರ್ನ ಚೆನ್ನಾಗಿ ನೋಡ್ಕೊಳ್ಳೋದೇನು ಅದು.
ಹಾಂ
ಸೊ ಏನು ತಿನ್ನಬೇಕು ಸರ್? ಇಲ್ಲ ತಿಂತೀವಿ, ಕರ್ದಿರೋ ತಿಂತೀವಿ, ತಿನ್ನೋದು ಬಿಟ್ಬಿಟ್ಟಿದ್ದೀವಿ. ಫಸ್ಟ್ ಎಲ್ಲ ತಿನ್ನೋದು ನಿಲ್ಸಿದ್ರೆ ಸಾಕು, ಸರಿ ಮಾಡ್ಕೊಳ್ಳೋದು.
ಸರಿ ಮಾಡ್ಕೊಳ್ಳುತ್ತೆ.
ದೇಹಕ್ಕೆ ಟೈಮ್ ಬೇಕು ಕ್ಲೀನ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಓಕೆ.
ಆ ಕ್ಲೀನ್ ಮಾಡ್ಕೊಳ್ಳೋಷ್ಟು ಟೈಮ್ ನಾವು ಕೊಡ್ತಿಲ್ಲ. ಸೊ ನಾವು ಲಾಸ್ಟ್ ಟೈಮು ಏಕಾದಶಿ ಉಪವಾಸದ ಬಗ್ಗೆ ಮಾತಾಡ್ತಾ ಇದ್ವಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಫಾಸ್ಟಿಂಗ್ಸ್ ಬಗ್ಗೆ ಮಾತಾಡ್ತಿದ್ವಿ, ಸಂಕಷ್ಟಿ ಅಂದರೆ ಏನು.
ಹೌದು. ಹ್ಞೂ ಹ್ಞೂ ನಾವು ಮಾತಾಡಿರೋ ಉದ್ದೇಶನೇ ಅದು ಸರ್, ಸರಿ ಹೋಗಬೇಕು, ಟೈಮ್ ಕೊಡಬೇಕು ನಮ್ಮ ಬಾಡಿಗೆ ಅಂತ.
ಹೌದು, ಸೊ ಹೌದು ಸರಿ ಹೋಗ್ಲಿ ಅಂತ.
ಹಾಂ.
ಹೌದು, ಆರ್ಟಿಫಿಷಿಯಲ್ ಆಗಿ ಬಾಡಿನ ಕೆಮಿಕಲ್ಸ್ ಹಾಕಿ ಸ್ಟಿಮ್ಯುಲೇಟ್ ಮಾಡೋದು, ಅದು ಶುಗರ್ ಜಾಸ್ತಿ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದಕ್ಕೆ ಇನ್ನೊಂದು ಕೆಮಿಕಲ್ ಹಾಕೋದು, ಶುಗರ್ ಕಡಿಮೆ ಮಾಡ್ಕೊಳ್ಳುತ್ತೆ.
ಹ್ಞೂ
ಡ್ರಾಪ್ ಆಯ್ತಲ್ಲ ಅಂತ ಮತ್ತೆ ಚಾಕ್ಲೇಟ್ ತಿನ್ನೋದು. ಇದೊಂದು ವಿಷಿಯಸ್ ಲೂಪ್ ಆಗಿದೆ.
ಓಕೆ ಓಕೆ ಹಾಂ ಹಾಂ
ಎಷ್ಟೋ ಜನ ನನಗೆ ಗೊತ್ತಿರೋರು ಏನು ತಿಂದೇ ಇರಂಗೇನೆ ಬದುಕಿದ್ದಾರೆ.
ಹ್ಞೂ
ಯಾವ ಇಂಥವು ಕರ್ದಿರೋ ಹರಿದಿರೋ ಏನು ತಿಂದೇ ಇರಂಗೆ ಸಿಂಪಲಾಗಿ ಹಣ್ಣು ತರಕಾರಿ ಮ್ಯಾಕ್ಸಿಮಮ್ಮು, ಒಂದು ಸ್ವಲ್ಪ ಸಾತ್ವಿಕ ಆಹಾರ, ತುಂಬ ಬ್ಲಂಟಾಗಿ ತುಂಬ ಸ್ವಲ್ಪನೇ ಸ್ವಲ್ಪ ಎಷ್ಟು ಬೇಕಷ್ಟೇ ತಿನ್ಕೊಂಡು ಆರಾಮಾಗಿದ್ದಾರೆ.
ಹ್ಞೂ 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 ಓಕೆ.
ಅವರೆಲ್ಲ ಹೆಂಗೆ ಆರಾಮಾಗಿದ್ದಾರೆ?
ಕಂಟ್ರೋಲ್, ಬಾಯಿ ಕಂಟ್ರೋಲ್ ಅಷ್ಟೇ ಅವರಿಗೆ, ಬೇರೆ ಏನಿಲ್ಲ ಅಲ್ವಾ?
ಡಿಸಿಪ್ಲಿನ್ ಸರ್. ಇಂಡಿಯನ್ ಸಿಸ್ಟಮಲ್ಲಿ ಅಥವಾ ನಿಮಗೆ ಹುಣ್ಣಿಮೆ ದಿವಸ ಈ ಬೌದ್ಧ ಧರ್ಮದಲ್ಲಿ ಕೂಡ ಮಧ್ಯಾಹ್ನ ನಂತರ ಊಟ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇ ಹೊತ್ತು ಊಟ, ಮಧ್ಯಾಹ್ನ ಒಂದು ಊಟ ಅಷ್ಟೇ ಮುಗೀತು.
ಓಕೆ ಓಕೆ.
ನೀರು ಸಹಿತ ಕುಡಿಯೋಂಗಿಲ್ಲ.
ಓಹೋ.
ಈ ನಮ್ಮ ಧರ್ಮದಲ್ಲಿ ಕೂಡ, ರಿಲಿಜನ್ಸಲ್ಲಿ ಕೂಡ ಸಂಕಷ್ಟಕ್ಕೆ ಒಂದೇ ಊಟ, ಏಕಾದಶಿಗೆ ಉಪವಾಸ, ಇಲ್ಲಾಂದರೆ ಒಂದು ಅದು ಹಣ್ಣುಗಳು.
ಹೌದು, ಕರೆಕ್ಟ್.
ಯಾವ ವ್ಯಕ್ತಿ ಫುಡ್ಡಲ್ಲಿ ಡಿಸಿಪ್ಲಿನ್ ಇಲ್ವೋ ಅವನ ಜೀವನದಲ್ಲಿ ಯಾವ ಡಿಸಿಪ್ಲಿನ್ ಅಚೀವ್ ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ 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 correct.
Let it be health, finance, education, ಅದೆಲ್ಲ ಬರೋದು ಆಮೇಲೆ.
ಹ್ಞೂ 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 ಹ್ಞೂ
ಉಪವಾಸ ಫಸ್ಟ್ ಮಾಡೋದು ಕಲ್ತ್ರೆ, ಫುಡ್ ಮೇಲೆ ಡಿಸಿಪ್ಲಿನ್ ಬಂದರೆ, ತನ್ನನ್ನು ತಾನು ತನ್ನ ಮುಂದಿರೋ ಆಹಾರದ ಕಂಟ್ರೋಲ್ ತಗೊಳ್ತಾನೆ ಅಂತಂದರೆ ನನಗೆ ಅದು ಬೇಡ ಅನ್ಬೇಕು.
ಓಕೆ. ಹ್ಞೂ Yes yes yes.
So ಅಷ್ಟು ಕಂಟ್ರೋಲ್ ಬಂದರೆ ಈ can achieve anything ಅಂತ.
Okay okay.
Commit ಆಗಿ ತಿನ್ನೋದು ಬೇರೆ.
ಹ್ಞೂ ಹ್ಞೂ
ಶೆಟ್ರದ್ದು ಬರ್ತಡೇ ಇದೆ, ಇವತ್ತು ಕೇಕ್ ಕಟ್ ಮಾಡ್ತಾರೆ, ಹೋದರೆ ಒಂದು ಚಿಕ್ಕ ಪೀಸ್ ತಿನ್ನೋಣಪ್ಪ, ಬೇಜಾರು ಮಾಡ್ಕೋಬಾರ್ದು ಅಂತ ಹೋಗಿ ಒಂದು ಚಿಕ್ಕ ಪೀಸ್ ಈಗೋ ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ ತಿಂದು ಬರೋದು ಬೇರೆ.
ಹಾಂ ಬೇರೆ. ಹಾಂ
ಏಯ್ ಶೆಟ್ರದ್ದು ಬರ್ತಡೇ ಇವತ್ತು ಅಂದ್ಕೊಂಡು ಬೆಳಿಗ್ಗೆ ಮಧ್ಯಾಹ್ನ ಎರಡೊತ್ತು ಊಟ ಬಿಟ್ಕೊಂಡು ಕೇಕ್ ತಿನ್ನೋಕ್ಕೋಸ್ಕರನೇ ಹೋಗೋದು ಬೇರೆ.
<laughs> ಹೌದು. ಹಾಂ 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 correct Correct.
ಎರಡು ಟೂ ಡಿಫ್ರೆಂಟ್ ಥಿಂಗ್ಸ್ ಅಲ್ವಾ, mind set again.
ಹ್ಞೂ ಹ್ಞೂ
So Sakkare kayeele ಅನ್ನೋದು ಇದು ಕಾಯಿಲೆನಲ್ಲ ಸರ್, ಅದೊಂದು ಡಿಸಾರ್ಡರ್.
ಹ್ಞೂ ಹ್ಞೂ ಓಕೆ ಓಕೆ.
ನೀವು ನಿಮ್ಮ ದೇಹಕ್ಕೆ ಅವಶ್ಯಕತೆಗಿಂತ ಜಾಸ್ತಿ ವಸ್ತುಗಳನ್ನ ತುಂಬಿಸ್ಬಿಟ್ಟಿದ್ರಿ, ಅದು ಕ್ಲೀನ್ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಸ್ಪೈಕ್ ಆಗಿದೆ.
ಹ್ಞೂ ಹ್ಞೂ ಸ್ಪೈಕ್ ಆಗಿದೆ.
ಅದು ತಿನ್ನೋಕ್ಕೆ ಸರಿ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಿಲ್ಲ. ಹಂಗೆ ಏನು ತಿನ್ನಬೇಕು?
ಹ್ಞೂ ಹ್ಞೂ ಹ್ಞೂ
ಸಿಂಪಲ್ ಆಗಿರೋ ಆಹಾರ ತಿನ್ನಬೇಕು.
ಓಕೆ. ಲೈಕ್
ನಮ್ಮ ದೇಹ 70% ನೀರು, ನಾವು ತಿನ್ನೋ ಊಟದಲ್ಲಿ 70% ನೀರು ಇರಬೇಕು.
ಹ್ಞೂ Okay okay.
Logic ಇದು.
ಹ್ಞೂ ಹ್ಞೂ
Am I making sense? So ನಾನು ಯಾವುದೋ ಒಣಗಿರೋದು ಆಹಾರ ತಿಂದ್ಬಿಟ್ಟು ನಾನು ಲಿವರ್ ಕ್ಲೀನ್ ಮಾಡ್ಕೊಳ್ಳಿ ಅಂತಂದರೆ ಹೆಂಗೆ ಕ್ಲೀನ್ ಮಾಡ್ಕೊಳ್ಳುತ್ತೆ? ಟೀ ಬಿಸ್ಕೆಟ್ ಅಂತ ಬರ್ತಿತ್ತು ಸರ್, ನಾವೆಲ್ಲ ಚಿಕ್ಕವರಿದ್ದಾಗ ಬರ್ತಿತ್ತು, ಈಗಲೂ ಬರ್ತಿದೆಯಲ್ಲ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಈ ಬ್ರೆಡ್ ಥರದ್ದೇನೆ, ಆದರೆ ಚಿಕ್ಕದಾಗಿರ್ತಿತ್ತು, ತೆಳ್ಳಗಿರ್ತಿತ್ತು, ಗಟ್ಟಿ ಇರ್ತಿತ್ತು.
ಹ್ಞೂ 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 ಈಗೆಲ್ಲ ರೂಪಾಂತರ ಆಗ್ಬಿಟ್ಟಿದೆ ಸರ್, ಬೇರೆ ಬೇರೆ ಥರ ಆಗ್ಬಿಟ್ಟಿದೆ ಈಗ.
ಹಾಂ, ಅದೆಲ್ಲ ಒಂಥರ ಹಿಂಗೆ ಹಾಕ್ಬಿಟ್ಟಿದೆ, ರಸ್ಕು ಗಿಸ್ಕು ಅಂತೆಲ್ಲ ಮಾಡ್ಕೊಂಡಾಗ.
ಅದು ಕಮರ್ಷಿಯಲ್ ಆಗಿ ಮಾರ್ಕೆಟಿಂಗ್. ಹಾಂ,
ಸೊ ನಾವು ಡ್ರೈ ಆಗಿರೋ ಐಟಮ್ಸ್ ತಿಂದ್ಬಿಟ್ಟು ನಮ್ಗೆ ಹೆಲ್ತ್ ಚೆನ್ನಾಗಿರಲಿ ಅಂತ ಹೆಂಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ?
ಓಕೆ.
ಕೆಲವರು ನೋಡ್ತೀನಿ, ಈ ಮಿಕ್ಸರ್ ತಿನ್ನೋದು, ಬ್ರೆಡ್ ತಿನ್ನೋದು, ಬಿಸ್ಕೆಟ್ ತಿನ್ನೋದು, ಬ್ರೆಡ್ ಜೊತೆಗೆ ಟೀ ಕುಡಿದ್ಬಿಟ್ಟು ತಿಂಡಿ ಮುಗೀತು ಅಂತ ಅನ್ನೋದು.
ಹ್ಞೂ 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 ಹ್ಞೂ
ನಾನು ಬೆಳಿಗ್ಗೆ ಎದ್ದು ಗಟ್ಟಿದು ಓಟ್ಸು ತಿಂದ್ಬಿಟ್ಟು, ಹಣ್ಣು ಜೊತೆಗೆ ಓಟ್ಸ್ ತಿಂದ್ಬಿಟ್ಟು, ಮ್ಯೂಸ್ಲಿ ತಿಂದ್ಬಿಟ್ಟು ನಾನು ತುಂಬ ಏನೋ ಹೆಲ್ದಿ ಆಹಾರ ತಿನ್ಕೊಂಡಿದ್ದೀನಿ ಅಂತ ಭ್ರಮೆಯಲ್ಲಿ ಜೀವನ ಮಾಡೋದು ತುಂಬ ಈಸಿ ಆಗಿಬಿಟ್ಟಿದೆ.
Okay.
Things don't work like that.
ಹ್ಞೂ ಹ್ಞೂ
ನಿಮ್ಮ ನಿಮ್ಮ ಪ್ರಾಂತ್ಯವಾರು ದೇಸಿ ಖಾದ್ಯಗಳೇನಿದ್ದಾವೆ.
ಹ್ಞೂ ಓಕೆ
ನಾನು ಬಯಲುಸೀಮೆಯವ್ರಿಗೆ ನೀವು ನೀರು ದೋಸೆ ತಿನ್ನಿ ಅಂತಂದರೆ ಅದು ಸ್ಟುಪಿಡಿಟಿ.
ಓಕೆ ಓಕೆ ಹೌದು.
ಸೊ ಮಲೆನಾಡಲ್ಲಿ ಎಲ್ಲಿ ನೀರು ದೋಸೆ ಮಾಡ್ತಾರೆ, ಕರಾವಳಿಯಲ್ಲಿ ಎಲ್ಲಿ ನೀರು ದೋಸೆ ಮಾಡ್ತಾರೆ, ಅವರಿಗೆ ಅಲ್ಲಿರ್ತಕ್ಕಂತಹ ಫುಡ್ ಏನಿದೆ, ಜೋನಿ ಬೆಲ್ಲ ಕೊಬ್ಬರಿನೋ ಕೊಬ್ಬರಿ ಚಟ್ನಿನೋ, ಅವರು ಅದನ್ನೇ ತಿನ್ಬೇಕು.
ಹ್ಞೂ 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 ಹ್ಞೂ
ನಾನು ನಾರ್ತ್ ಕರ್ನಾಟಕಕ್ಕೆ ಹೋದೆ ಅಂತ ನೀವು ಅವ್ರ ತಿಂಡಿದ ಕಾನ್ಸೆಪ್ಟೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಜೋಳದ ರೊಟ್ಟಿ, ತಿಂಡಿ ಅನ್ನೋ ಕ್ಲಾರಿಟಿನೇ ಇಲ್ಲ ಅವ್ರಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಜೋಳದ ರೊಟ್ಟಿ ಊಟ, ತಿಂಡಿ ಅನ್ನೋದು ಅವ್ರು ಸಾಯಂಕಾಲ 4 ಗಂಟೆ ತಿಂತಾರೆ.
ಕರೆಕ್ಟ್.
ಕೆಲ್ಸಕ್ಕೂ ಜಮೀನಿಗೆ ಹೋಗಿ ಬಂದರು ಊಟ ಮಾಡೋಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂದಾಗ ಕಡಲೆಪುರಿ ತಿಂತಾರೆ. ಬಟ್ ಈಗ ಅಲ್ಲೂ ಎಲ್ಲ ಕಡಲೆಪುರಿನ ಬೆಳಗ್ಗೆ ತಂದಿದ್ದಾರೆ, ಬಜ್ಜಿನ ಬೆಳಗ್ಗೆ ತಂದಿದ್ದಾರೆ, ಮಿಕ್ಸ್ ಆ್ಯಂಡ್ ಮ್ಯಾಚ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ Bengaluru ಥರ ವಡೆ ಬೆಳಗ್ಗೆ, ಇಡ್ಲಿ ವಡೆ ಆ ಥರ ಏನೋ ವಿಚಿತ್ರವಾಗಿ ಮಾಡಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಏನು ತಿನ್ನಬೇಕು ಅಂತ ಗೊತ್ತಾಗಬೇಕು ಅಂದರೆ ನಮ್ಮ ಊರಲ್ಲಿ ಅಥವಾ ನಮ್ಮ ನಮ್ಮ ಮನೆತನಗಳಲ್ಲಿ ಇರ್ತಕ್ಕಂತಹ ದೊಡ್ಡ ವ್ಯಕ್ತಿ ಯಾರಿದ್ದಾರೆ?
ಹ್ಞೂ
ದೊಡ್ಡ ವ್ಯಕ್ತಿ ಅಂದರೆ ತುಂಬ ವಯಸ್ಸಾಗಿರೋರು,
<laughs> ದುಡ್ಡಿರೋರಲ್ಲ.
ದುಡ್ಡಿರೋರಲ್ಲ, ವಯಸ್ಸಾಗಿರೋರು.
ಓಕೆ ಓಕೆ.
ಅವ್ರನ್ನ ಕೇಳಿ ಕೂತ್ಕೊಂಡು ಮಾತಾಡಿದರೆ ಅವರು ಒಂದಷ್ಟು ಕ್ಲಾರಿಟಿ ಕೊಡ್ತಾರೆ.
ಹಾಂ, ಓಕೆ.
ಸೊ ಅವ್ರು ಏನೇನು ಊಟ ಮಾಡ್ತಿದ್ರು, ಅವ್ರು ಹೆಂಗಿರ್ತಿದ್ರು, ಅವ್ರ ಜೀವನಶೈಲಿ ಹೆಂಗಿರ್ತಿತ್ತು, ಎಷ್ಟು ಊಟ ಮಾಡ್ತಿದ್ರು.
ಹ್ಞೂ ಹ್ಞೂ ಬಹುಶಃ ನಾವೊಂದು 100% ಊಟ ಮಾಡ್ತಿದ್ರೆ ಒಂದು 50%ಗೆ ಬಂದ್ರೂ ಸುಮಾರು ಶುಗರ್ ಲೆವೆಲ್ ಕಡಿಮೆ ಆಗುತ್ತಲ್ವಾ?
ಹೌದು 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 ಅದೇ ಸರ್, ತಿನ್ನೋದು ಕಡೆ ಮಾಡ್ಬೇಕು.
ಹ್ಞೂ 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 ತಿನ್ನೋದು ಕಡಿಮೆ ಮಾಡಬೇಕು.
ನಾನು ತಿನ್ನಂಗೆ ತಿಂತೀನಿ, ಮತ್ತೆ ಅದನ್ನು ಸರಿ ಮಾಡೋಕ್ಕೆ ಕೆಮಿಕಲ್ಸ್ ಹಾಕ್ತೀನಿ, ಅದನ್ನು ಸರಿ ಮಾಡೋಕ್ಕೆ ಮತ್ತೆ ಇನ್ಸುಲಿನ್ ಹಾಕ್ತೀನಿ.
ಓಕೆ. ಇನ್ಸುಲಿನ್ನು ಅಥವಾ ಟ್ಯಾಬ್ಲೆಟ್ಸ್ ಹಾಕ್ಕೊಂಡ್ರೆ ಅದು ಮಾಡೋ ಹಸುವಿಗೆ ಇವ್ರು ತಿನ್ಬೇಕಾಗುತ್ತೆ.
ಹೌದು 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 ಹೌದು.
ಅದೆಲ್ಲ ಫೇಕ್ ಹಸುವೆ ಅದು ಅಲ್ವಾ?
ಈಗ ನಿಮಗೆ ಸಿಂಪಲ್ ಜ್ವರ ಬಂದಿದೆ ಅಂತಂದರೆ ಸರ್, ನಾವು ಆಗಲೇ ಹೇಳ್ತೀವಿ ಲಿವರ್ ಹಾಳಾದರೆ ಜ್ವರ ಬರುತ್ತೆ, ವೆಯ್ಟ್ ಮಾಡಬೇಕು.
ಹಾಂ, ಹೌದು
ನಾನು ನಿಮಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ಯಾವುದಾದ್ರು ಹೊರಗಡೆ ದೇಶಕ್ಕೆ ಹೋಗಿ ಬಂದಾಗೆಲ್ಲ ನನಗೆ ಹುಷಾರ್ ತಪ್ತೀನಿ, 4-5 ದಿವಸ ತಪ್ತೀನಿ.
ಹೌದು ಹೌದು ಹೌದು, ಕರೆಕ್ಟ್.
ಯಾಕೆ ಅಂತಂದರೆ ಆ ದೇಶದ ಎಣ್ಣೆ ಸೆಟ್ ಆಗಿರಲ್ಲ, ನನ್ನ ಲಿವರ್ಗೆ ಅದನ್ನ ಹೊಡೆದಾಕೋದು ಕಷ್ಟ ಆಗಿರುತ್ತೆ.
ಹಾಂ ಹಾಂ, ಹೌದು.
ಸೊ ಬರ್ತೀವಿ, ಒಂದು ವಾರದಲ್ಲಿ ಸುಸ್ತಾಗುತ್ತೆ, ಬಾಡಿ ಜ್ವರ ಬಂಸ್ಕೊಳ್ಳುತ್ತೆ, ತನ್ನಂತಾನು ಸರಿ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ನಾನು ಆ್ಯಂಟಿಬಯೋಟಿಕ್ ಹಾಕ್ಬೇಕಂತಂದರೆ ಇದು ಆಗಬಾರ್ದು ಅಂತ ಒಂದು, ಏನೋ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಒಂದು ಮಾತ್ರೆ, ಅದಾದಮೇಲೆ ಒಂದು ಆ್ಯಂಟಿಬಯೋಟಿಕ್ಕು, ಅದಾದಮೇಲೆ ಇವೆರಡು ಸರಿ ಮಾಡೋಕೆ ಒಂದು ಲ್ಯಾಕ್ಟೋಬ್ಯಾಸಿಲಸ್ ಒಂದು, ಆ ಕೆಲಸ ಎಲ್ಲ ಮತ್ತೆ ಯಾರು ಮಾಡೋದು?
ಒಂದು ಹ್ಞೂ ಅದಕ್ಕೆ ಡಾಕ್ಟರ್ ಮೂರು ಮೂರು ಟ್ಯಾಬ್ಲೆಟ್ ಕೊಡೋದು, ಒಂದು ಟ್ಯಾಬ್ಲೆಟ್ ಯಾರೂ ಕೊಟ್ಟು ಕಳಿಸಲ್ಲ.
ಆಯಿತಾ, ಕೊಟ್ಟಲ್ಲ.
ಹಾಂ,
ಇದೆಲ್ಲ ಲೋಡ್ ಮತ್ತೆ ಎಲ್ಲಿ ಬೀಳುತ್ತೆ?
Again liver.
Liver, kidney.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ಮಾಡೋ ಬದಲು ಸುಮ್ಮನೆ ರೆಸ್ಟ್ ತಗೊಂಬಿಟ್ರೆ ಸಾಕು ಸರ್, ಅದ್ರ ಪಾಡಿಗೆ ಅದು ಹೋಗುತ್ತೆ ಕೆಮ್ಮು.
ಸರಿ ಆಗುತ್ತೆ.
ನಾವು ಚಿಕ್ಕದೊಂದು ಅರ್ಕದೊಂದು ಕೊಟ್ಟಿದ್ವಿ ಲಾಸ್ಟ್ ಟೈಮ್, ಕೆಮ್ಮು ಆಗಿದೆ ಅಂತ.
ಹೌದು.
ತುಂಬ ಸಿಂಪಲ್ ಆಗಿ ತುಂಬ ಈಸಿಯಾಗಿ ಕ್ಲಿಯರ್ ಆಯ್ತು ಅದು, ಬಾಯಲ್ಲೇ ಕರ್ಗೋಗ್ತಿತ್ತು.
ಕರೆಕ್ಟ್. ಹೌದು.
ಸೊ ಆ ಥರದ್ದು ಎಷ್ಟೊಂದು ಥಿಂಗ್ಸ್ಗಳಿದ್ದಾವೆ ಮಾಡಬೇಕು ಅಂದರೆ. ನಮಗೆ ಆ ಬಡತನದ ಮೈಂಡ್ಸೆಟ್ಟಿಂದ ಬರಬೇಕು.
ಕರೆಕ್ಟ್.
ಯಾವುದು ಕಡಿಮೆ ದುಡ್ಡಿಗೆ ಮಾತ್ರೆಗಳು ಸಿಕ್ಬಿಡುತ್ತೆ ಅಲ್ಲಿ ಆನ್ the counter drugs, ಅದನ್ನು ತೊಗೊಂಬಂದ್ಬಿಟ್ರೆ ಸರಿ ಆಗ್ಬಿಡುತ್ತೆ, ವಾಸಿ ಆಗ್ಬಿಡ್ತೀವಿ. ವಾಸಿ ಆಗಲ್ಲ ನಾವು ಅದು ಆ ಪ್ರಾಬ್ಲಮ್ನ we are just hiding, suppress ಮಾಡ್ತಿದ್ವಿ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ. ಹೌದು ಹೌದು.
ಅದು ಕಂಪ್ಲೀಟಾಗಿ ಕ್ಲಿಯರ್ ಆಗಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ. Okay okay okay.
So ಅದಷ್ಟು ಮಾಡೋದು ಒಂದು ಒಳ್ಳೇದು.
ಹ್ಞೂ ಹ್ಞೂ
ಸೆಕೆಂಡ್ ಒನ್ನು, ನಾವೀಗೇನು ತಿಂತಾ ಇದೀವಲ್ಲ ಸರ್, ಇದೆಲ್ಲ ಭ್ರಮೆಯಲ್ಲಿ ತಿಂತಾ ಇರೋದು ಆಹಾರಗಳು.
ಹ್ಞೂ. ಹೌದು. ಹ್ಞೂ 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 ಹ್ಞೂ. ಕರೆಕ್ಟ್.
ಫ್ರೈಡ್ ರೈಸು, ನೂಡಲ್ಸು, ಗೋಬಿ ಮಂಚೂರಿ, ಪಾನಿಪುರಿ ಇವೆಲ್ಲ ಈಗೋ ಸ್ಯಾಟಿಸ್ಫೈ ಮಾಡೋಕ್ಕೆ ಅಥವಾ ಭ್ರಮೆ, ಅದೇನೋ ಚೆನ್ನಾಗಿದೆ ಅಂತ ಅನ್ನೋ ಭ್ರಮೆಯಲ್ಲಿ ತಿಂತಾ ಇರೋದು.
ಹೌದು ಹೌದು ಹೌದು.
ನಮ್ಮ ಮೂಲ ಆಹಾರಗಳಿದಾವಲ್ಲ, ಅವ್ನು ಮಾಡೋದು ಕಷ್ಟ. First of all lot of patience ಬೇಕು.
ಸರಿ.
ಹೆಣ್ಮಕ್ಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಆ ಥರ ಅಡುಗೆ ಈಗಲೂ ಯಾರಾದರೂ ಮಾಡ್ತಾರೆ ಅಂದರೆ ಅವರಿಗೆ ನಿಜವಾಗ್ಲೂ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು ಹೌದು.
ಯಾಕೆಂದರೆ ಆ ಲೆವೆಲ್ ಆಫ್ ಪೇಷನ್ಸು, ಪರ್ಸಿಸ್ಟೆನ್ಸು ಎಲ್ಲರಿಗೂ ಬರಲ್ಲ.
ಹ್ಞೂ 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 ಹ್ಞೂ.
And cooking is an art sir. ಅದೊಂದು ಡಿವೈನ್ ಎನರ್ಜಿ, ಡಿವೈನ್ ಕಲೆ ಅದು. ಆ ಎಮೋಷನ್ಸ್ನ ಇನ್ವಾಲ್ವ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಅಷ್ಟು ಜನಕ್ಕೆ ಮಾಡೋದು, ಬಡಿಸೋದು ಇದೆಲ್ಲ ಅದು ಒಂದು.
ಕರೆಕ್ಟ್. ಹ್ಞೂ ಹ್ಞೂ.
ಸೊ ಈಗೆಲ್ಲ ಎಲ್ಲ ಹಾಕಿ ತುಂಬಿ ಪಲಾವ್ ಬಾತ್ ಬಂದ್ಬಿಟ್ಟಿದೆ.
ಎಸ್ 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 ಎಸ್.
ಅದು ಹೆಸರುಗಳು ಇಟ್ಕೊಂಡು ಒಂದೇ ರೈಸ್ ಐಟಮ್ಗೆ ಬೇರೆ ಬೇರೆ ಹೆಸರು.
ಹೌದು.
ಪುದೀನ ಹಾಕಿದ್ರೆ ಪುದೀನ ಬಾತು, ಮೆಂತೆ ಹಾಕಿದ್ರೆ ಮೆಂತೆ ಬಾತು, ಟೊಮೊಟೊ ಹಾಕಿದ್ರೆ ಟೊಮೊಟೊ ಬಾತು, <laughs> ಬಾತ್.
ಹ್ಞೂ ಹ್ಞೂ. <laughs> ಅಷ್ಟೇ, ಎಲ್ಲ ಬಾತ್. ಎಸ್ ಎಸ್ ಎಸ್. ಖಂಡಿತ. ಅಂದರೆ ನೀವು ಹೇಳೋ ಪ್ರಕಾರ ಕರಿದ ಪದಾರ್ಥಗಳನ್ನ ತಿನ್ನಬಾರ್ದು. ಜೊತೆಗೆ ಶುಗರ್ ಜಾಸ್ತಿ ಇರೋರು ಈ ಶುಗರ್ ಐಟಮ್ ಏನೇನು ಬರುತ್ತೆ, ಸಕ್ಕರೆ, ಇವೆರಡನ್ನ ಬಿಟ್ಟು ಸ್ವಲ್ಪ ಆರೋಗ್ಯ ಅಂದರೆ ಏನು ತಿಂತಾರೆ ಅದನ್ನ ಹದದಲ್ಲಿ ಇಟ್ಕೊಂಡ್ರೆ, ಲಿಮಿಟಲ್ಲಿ ಇಟ್ಕೊಂಡ್ರೆ ಆರೋಗ್ಯ ಸುಧಾರಿಸುತ್ತೆ.
ಹೌದು, ಲಿಮಿಟಲ್ಲಿ. ಆಮೇಲೆ ತಿನ್ನೋದು ಬಿಟ್ಟರೆ ಸಾಕಲ್ವ ಸರ್? ನಾನು ಹೇಳಿದಲ್ಲ, ಫಾಸ್ಟಿಂಗ್ ತಿಂಗಳಿಗೆ 2 ಸರಿ ಫಾಸ್ಟಿಂಗ್ ಈಸಿಯಾಗಿ ಮಾಡ್ಬೋದು.
ಹಾಂ, ಫಾಸ್ಟಿಂಗ್ ಮಾಡಿದ್ರೆ ಅದು ಮಾಡ್ಬೋದು,
ಅಥವಾ ನಮ್ಗೆ ಯಾವಾಗೋ ಏನೋ ತಿಂದ್ವಿ, ಅನ್ಈಸಿ ಫೀಲ್ ಆಗ್ತಿದೆ, ಆ ಒಂದೊತ್ತು ಊಟ ಬಿಟ್ಬಿಡೋದು.
ಬಿಟ್ಬಿಡೋದು ಸರಿ.
ಫೋರ್ಸ್ಫುಲ್ಲಾಗಿ ಮಾತ್ರೆ ನುಂಗ್ಬೇಕು ಅಂತ ತಿನ್ನೋದು ಅವೆಲ್ಲ ಬೇಕಾಗಲ್ಲ.
ಹಾಂ ಹಾಂ.
ಅವ ಒಂದೇ ಒಂದು ಸ್ಕಿಪ್ ಮಾಡಿ ಬಾಡಿ ಸೆಟ್ ಮಾಡ್ಕೊಳ್ಳುತ್ತೆ.
ಅಂದರೆ ನಾವು ಇದೆಲ್ಲ ಪದಾರ್ಥಗಳನ್ನು ಸ್ವಲ್ಪ ಸೇವನೆ ಕಡಿಮೆ ಮಾಡಿದ್ರೆ ಬಾಡಿ ಅದಕ್ಕೆ ಅದೇ ಸರಿ ಮಾಡ್ಕೊಳ್ಳುತ್ತೆ, ಬೇರೆ ಏನೋ ಬಂದು ಮಾತ್ರೆಯನ್ನು ಹಾಕಿ ಸರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನೀವು ಹೇಳ್ತೀರ.
ಇಲ್ಲ, ಹೌದು.
ಎಸ್ ಎಸ್, ಖಂಡಿತ. ಸೊ ಇನ್ನೂ ಕೂಡ ತುಂಬ ಜನರಿಗೆ ಡೌಟ್ಸ್ ಇರ್ಬೋದು, ಯಾಕಂದರೆ ನಾವು ಸುಮಾರು ಎಪಿಸೋಡ್ಗಳಲ್ಲಿ ಕೊಟ್ವಿ ಇದ್ರ ಬಗ್ಗೆ ಮಾಹಿತಿ. ಇನ್ನೂ ಡೌಟ್ಸ್ ಇಟ್ಕೋಬೇಡಿ, ಕ್ಲಿಯರ್ ಆಗಿ ಕಡಿಮೆ ತಿಂತೀನಿ, ಒಂದು ತಿಂಗಳಿಗೆ ಒಂದು 2 ಸಲ ಫಾಸ್ಟಿಂಗ್ ಮಾಡ್ತೀನಿ ಅಂತ. ಸೊ ಅದು ಕೇವಲ ಶುಗರ್ ಅಂತಲ್ಲ, ನಿಮ್ಮ ಬಾಡಿಲಿ ಏನೇ ಪ್ರಾಬ್ಲಮ್ ಆದರೂ ಸರಿ ಮಾಡ್ಕೊಳ್ಳೋಕ್ಕೆ ಒಂದು ಸಮಯವನ್ನು ಕೊಟ್ಟರೆ ಖಂಡಿತ ಬಾಡಿ ಪ್ರಕೃತಿ ಜೊತೆ ಹೊಂದ್ಕೊಂಡಿದ್ರೆ ಅದು ಸರಿ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಸೊ ಇದು ಈ ಹೊತ್ತಿನ ವಿಶೇಷ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.